ಇವತ್ತು ಕಾರ್ಗಿಲ್ ವಿಜಯ ದಿವಸ. ಕಾರ್ಗಿಲ್ ವಿಜಯದ ದಿನ. ಕಾರ್ಗಿಲ್ ವಿಜಯ ಉತ್ಸಾಹ ಪಡಬೇಕಾದರೂ ಎಷ್ಟೋ ಸೈನಿಕರ ತಲೆ ಉಳಿದಾವ. ವಿಜಯ ದಿವಸನೊಂದಿಗೆ ಗೊಂದಲಕ್ಕೀಡಾಗಬಾರದು. ಕಾರ್ಗಿಲ್ ವಿಜಯ ದಿವಸ ಲೀಡ್ ಕಾರ್ಗಿಲ್ ವಿಜಯ ದಿನ ಅನ್ನು ಭಾರತದಲ್ಲಿ ಪ್ರತಿ ವರ್ಷ ಜುಲೈ ಇಪ್ಪತ್ತಾರರಂದು ಆಚರಿಸಲಾಗುತ್ತದೆ. ಕಾರ್ಗಿಲ್ ಯುದ್ಧದಲ್ಲಿ ಪಾಕಿಸ್ತಾನದ ವಿರುದ್ಧ ಭಾರತದ ವಿಜಯವನ್ನು ವೀಕ್ಷಿಸಲು ಉತ್ತರ ಕಾರ್ಗಿಲ್ ಜಿಲ್ಲೆಯ ಪರ್ವತ ತುದಿಗಳಲ್ಲಿ ಪಾಕಿಸ್ತಾನಿ ಪಡೆಗಳನ್ನು ತಮ್ಮ ಆಕ್ರಮಿತ ಸ್ಥಾನಗಳಿಂದ ಹೊರಹಾಕಲು. ನೈನ್ಟೀನ್ ನೈಂಟಿ ನೈನ್ ರಲ್ಲಿ ಲಡಾಖ್ ಆರಂಭದಲ್ಲಿ ಪಾಕಿಸ್ತಾನಿ ಸೇನೆಯ ಕಾಶ್ಮೀರ್ ಉಗ್ರ ಉಗ್ರಗಾಮಿಗಳ ಯುದ್ಧದಲ್ಲಿ ತಮ್ಮ ಪಾಲ್ಗೊಳ್ಳುವಿಕೆಯನ್ನು ನಿರಾಕರಿಸಿತು. ಆದಾಗ್ಯೂ, ಸಹಾಯ ಸಾವು ನೋವುಗಳಿಂದ ಉಳಿದಿರುವ ದಾಖಲೆಗಳು, ಯುದ್ಧ ಕೈ ಕೈದಿಗಳ ಸಾಕ್ಷಿ ಮತ್ತು ಪಾಕಿಸ್ತಾನದ ಪ್ರಧಾನಿ ನವಾಜ್ ಶರೀಫ್ ಮತ್ತು ಪಾಕಿಸ್ತಾನದ ಸೇನೆ ಮುಖ್ಯಸ್ಥರು ಪರ್ವೇಜ್ ಮುಷರಫ್ ಅವರ ಹೇಳಿಕೆಗಳು ಜನರಲ್ ಅಶ್ರಫ್ ರಶೀದ್ ನೇತೃತ್ವದ ಪಾಕಿಸ್ತಾನಿ ಅರೆಸೇನಾ ಪಡೆಗಳ ಒಳಗೊಳ್ಳುವಿಕೆಯನ್ನು ಸೂಚಿಸುತ್ತವೆ. ಕಾರ್ಗಿಲ್ ಯುದ್ಧದಲ್ಲಿ ಹೋರಾಡಿಗಳ ಹೋರಾಡಿದ ಸೈನಿಕರ ಗೌರವಾರ್ಥವಾಗಿ ಪ್ರತಿ ವರ್ಷ ಜುಲೈ ಇಪ್ಪತ್ತಾರರಂದು ಕಾರ್ಗಿಲ್ ವಿಜಯ ದಿವಸ ಅನ್ನು ಆಚರಿಸಲಾಗುತ್ತದೆ. ಈ ದಿನವನ್ನು ಭಾರತದಾದ್ಯಂತ ಮತ್ತು ನವದೆಹಲಿ ರಾಷ್ಟ್ರ ರಾಜಧಾನಿಯಲ್ಲಿ ಆಚರಿಸಲಾಗುತ್ತದೆ. ಅಲ್ಲಿ ಭಾರತದ ಪ್ರಧಾನಮಂತ್ರಿ ಪ್ರತಿ ವರ್ಷ ಇಂಡಿಯಾ ಗೇಟ್ನಲ್ಲಿರುವ ಅಮರ ಜವಾನ್ ಜ್ಯೋತಿಯಲ್ಲಿ ಸೈನಿಕರಿಗೆ ಗೌರವ ಸಲ್ಲಿಸುತ್ತಾರೆ. ಭಾರತೀಯ ಸಶಸ್ತ್ರ ಪಡೆಗಳ ಕೊಡುಗೆಗಳನ್ನು ಸ್ಮರಿಸಲು ದೇಶಾದ್ಯಂತ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗುತ್ತದೆ. ಇತಿಹಾಸ ನೈನ್ಟೀನ್ ಸೆವೆಂಟಿ ಒನ್ ರಲ್ಲಿ ಭಾರತ ಪಾಕಿಸ್ತಾನ ಯುದ್ಧದ ನಂತರ ಎರಡು ನೆರೆಹೊರೆಯವರ ಮಿಲಿಟರಿ ಪಡೆಗಳನ್ನು ಒಳಗೊಂಡ ತುಲನಾತ್ಮಕವಾಗಿ ಕೆಲವು ನೇರವಾದ ಸಶಸ್ತ್ರ ಸಂಘರ್ಷಗಳನ್ನು ದೀರ್ಘಾವಧಿ ಇತ್ತು. ಸುತ್ತಮುತ್ತಲಿನ ಪರ್ವತಗಳ ಮೇಲೆ ಮಿಲಿಟರಿ ಹೊರಠಾಣೆಗಳನ್ನು ಸ್ಥಾಪಿಸುವ ಮೂಲಕ ಸಿಯಾಚಿನ್ ಗ್ಲೇಸಿಯರ್ ಅನ್ನು ನಿಯಂತ್ರಿಸಲು ಎರಡೂ ರಾಷ್ಟ್ರಗಳು ಪ್ರಯತ್ನಗಳನ್ನು ತಡೆದುಕೊಳ್ಳಲು. ನೈನ್ಟೀನ್ ಏಯ್ಟಿ ರ ದಶಕದಲ್ಲಿ ರೇಖೆಗಳ ಮತ್ತು ಪರಿಣಾಮವಾಗಿ ಮಿಲಿಟರಿ ಚಕಮಕಿಗಳ ಆಯೋಗ ನೈನ್ಟೀನ್ ನೈಂಟಿ ರಲ್ಲಿ ದಶಕದ ಕಾಶ್ಮೀರದಲ್ಲಿ ಪ್ರತ್ಯೇಕವಾದಿ ಚಟುವಟಿಕೆಗಳಿಂದಾಗಿ ಉದ್ವಿಗ್ನತೆ ಮತ್ತು ಘರ್ಷಣೆಗಳು ಉಲ್ಬಣಗೊಂಡವು. ಹಾಗೆಯೇ ನೈನ್ಟೀನ್ ನೈಂಟಿ ಏಟ್ ರಲ್ಲಿ ಎರಡೂ ದೇಶಗಳು ಪರಮಾಣು ಪರೀಕ್ಷೆಗಳನ್ನು ನಡೆಸಿದ್ದು ಹೆಚ್ಚುತ್ತಿರುವ ಯುದ್ಧದ ವಾತಾವರಣಕ್ಕೆ ಕಾರಣವಾಯಿತು. ಈ ಪರಿಸ್ಥಿತಿಯ ಕಾಶ್ಮೀರ ಸಂಘರ್ಷಕ್ಕೆ ಈ ಪರಿಸ್ಥಿತಿಯ ಕಾಶ್ಮೀರ ಸಂಘರ್ಷಕ್ಕೆ ಶಾಂತಿಯುತ ಮತ್ತು ದ್ವಿಪಕ್ಷೀಯ ಪರಿಣಾಮವನ್ನು ಒದಗಿಸುವ ಭರವಸೆಯೊಂದಿಗೆ ಫೆಬ್ರವರಿ ನೈನ್ಟೀನ್ ನೈಂಟಿ ನೈನ್ ರಲ್ಲಿ ಎರಡೂ ದೇಶಗಳು ಲಾಹೋರ್ ಘೋಷಣೆಗೆ ಸಹಿ ಹಾಕಿದವು. ನೈನ್ಟೀನ್ ನೈಂಟಿ ಏಟ್ ರ ನೈನ್ಟೀನ್ ನೈಂಟಿ ನೈನ್ ರ ಚಳಿಗಾಲದ ಅವಧಿಯಲ್ಲಿ ಪಾಕಿಸ್ತಾನಿ ಸಶಸ್ತ್ರ ಪಡೆಗಳು ಕೆಲವು ಅಂಶಗಳ ರಹಸ್ಯವಾಗಿ ತರಬೇತಿ ನೀಡುತ್ತಿದ್ದವು ಮತ್ತು ಪಾಕಿಸ್ತಾನಿ ಪಡೆಗಳು ಮತ್ತು ಅರೆಸೇನಾ ಪಡೆಗಳನ್ನು ಭಾರತದ ನಿಯಂತ್ರಣದ ರೇಖೆಯ ಎಲ್ಒಸಿ ಭಾಗದಲ್ಲಿ ಪ್ರಾದೇಶಿಕ ಕಳುಹಿಸಿದವು.
ಆಪರೇಷನ್ ಬಂದ್ರಿ ಎಂದು ಕೋಡ್ ಹೆಸರಿಡಲಾಯಿತು. ಕಾಶ್ಮೀರ ಮತ್ತು ಲಡಾಖ್ ನಡುವಿನ ಸಂಪರ್ಕವನ್ನು ಕಡಿತ ಹಾಕುವುದು ಮತ್ತು ಸಿಯಾಚಿನ್ ಗ್ಲೇಸಿಯರ್ನಿಂದ ಭಾರತೀಯ ಪಡೆಗಳನ್ನು ಹಿಂತೆಗೆದುಕೊಳ್ಳುವಂತೆ ಮಾಡುವುದು ಪಾಕಿಸ್ತಾನದ ಆಕ್ರಮಣದ ಗುರಿಯಾಗಿತ್ತು. ಹೀಗಾಗಿ ಭಾರತೀಯ ಭಾರತವು ವಿಶಾಲವಾದ ಕಾಶ್ಮೀರ ವಿವರವಾದ ಇತ್ಯರ್ಥಕ್ಕೆ ಮಾತುಕತೆ ನಡೆಸುವಂತೆ ಒತ್ತಾಯಿಸಿತು. ಈ ಪ್ರದೇಶದಲ್ಲಿ ಯಾವುದೇ ಉದ್ವಿಗ್ನತೆಯು ಕಾಶ್ಮೀರ ಸಮಸ್ಯೆಯನ್ನು ಅಂತಾರಾಷ್ಟ್ರೀಯ ಅಂತಾರಾಷ್ಟ್ರೀಯಗೊಳಿಸುತ್ತದೆ ಮತ್ತು ತ್ವರಿತ ಪರಿಣಾಮವನ್ನು ಪಡೆಯಲು ಸಹಾಯ ಮಾಡುತ್ತದೆ ಎಂದು ಪಾಕಿಸ್ತಾನ ನಂಬಿತ್ತು. ಇನ್ನು ಒಂದು ಪೂರ್ವ ಪೂರ್ವಗಾಮಿ ಪಾತ್ರವನ್ನು ತೆಗೆದುಕೊಳ್ಳುವ ಮೂಲಕ ಭಾರತದ ಕಾಶ್ಮೀರ ರಾಜ್ಯದಲ್ಲಿ ದಶಕ ದಶಕಗಳ ಕಾಲದ ದಂಗೆಯನ್ನು ನೈತಿಕ ನೈತಿಕತೆಯನ್ನು ಹೆಚ್ಚಿಸುವುದು ಇನ್ನೊಂದು ಗುರಿಯಾಗಿರಬಹುದು. ಆರಂಭದಲ್ಲಿ ಒಳನುಸುಳುವಿಕೆಯ ಸ್ವರೂಪ ಮತ್ತು ವ್ಯಾಪ್ತಿಯ ಬಗ್ಗೆ ಸ್ವಲ್ಪ ಜ್ಞಾನದಿಂದ ಆ ಪ್ರದೇಶದಲ್ಲಿ ಪ್ರದೇಶದಲ್ಲಿನ ಭಾರತೀಯ ಪಡೆಗಳು ನುಸುಳುಕೋರರು ಜಿಹಾದಿಗಳು ಎಂದು ಭಾವಿಸಿದರು ಮತ್ತು ಕೆಲವು ಕೆಲವೇ ದಿನಗಳಲ್ಲಿ ಅವರನ್ನು ಹೊರಹಾಕುವುದಾಗಿ ಘೋಷಿಸಿದರು. ಎಲ್ಒಸಿಯ ಉದ್ದಕ್ಕೂ ಬೇರೆಡೆ ಒಳನುಸುಳುವಿಕೆಯ ನಂತರದ ಆವಿಷ್ಕಾರ ನುಸುಳುಕೋರರು ಬಳಸಿದ ತಂತ್ರಗಳಲ್ಲಿನ ವ್ಯತ್ಯಾಸದೊಂದಿಗೆ ದಾಳಿಯ ಯೋಜನೆಗಳನ್ನು ಹೆಚ್ಚು ದೊಡ್ಡ ಪ್ರಮಾಣದಲ್ಲಿರುವ ಭಾರತೀಯ ಸೇನೆಯ ಅರಿತುಕೊಳ್ಳಲು ಕಾರಣವಾಯಿತು. ಪ್ರವೇಶದಿಂದ ವಶಪಡಿಸಿಕೊಂಡ ಒಟ್ಟು ಪ್ರದೇಶವನ್ನು ಸಾಮಾನ್ಯವಾಗಿ ನೂರ ಮೂವತ್ತು ಕಿಮಿ ಮೈನಸ್ ಎರಡುನೂರು ಕಿಮಿ ನಡುವಿನ ನಡುವೆ ಒಪ್ಪಿಕೊಳ್ಳಲಾಗಿ ಒಪ್ಪಿಕೊಳ್ಳಲಾಗುತ್ತದೆ. ಭಾರತ ಸರ್ಕಾರವು ಇಪ್ಪತ್ ಎರಡು ಲಕ್ಷ ಭಾರತೀಯ ಸೈನಿಕರನ್ನು ಸಜ್ಜುಗೊಳಿಸುವ ಕಾರ್ಯಾಚರಣೆ ವಿಜಯಗೆ ಪ್ರತಿಕ್ರಿಯಿಸಿತು. ಜುಲೈ ಇಪ್ಪತ್ತಾರು ನೈನ್ಟೀನ್ ನೈನ್ಟಿ ನೈನ್ ರಂದು ಪಾಕಿಸ್ತಾನದ ಸೇನೆ ಪಡೆಗಳನ್ನು ಅವರ ಆಕ್ರಮಿತ ಸ್ಥಾನಗಳಿಂದ ಹೊರಹಾಕುವುದರೊಂದಿಗೆ ಯುದ್ಧವು ಅಧಿಕೃತವಾಗಿ ಕೊನೆಗೊಂಡಿತು. ಹೀಗಾಗಿ ಇದನ್ನು ಕಾರ್ಗಿಲ್ ವಿಜಯ ದಿವಸ ಎಂದು ಗುರುತಿಸಲಾಯಿತು. ಯುದ್ಧದ ಸಮಯದಲ್ಲಿ ಭಾರತೀಯ ಸಶಸ್ತ್ರ ಪಡೆಗಳು ಐದುನೂರ ಇಪ್ಪತ್ತೇಳು ಸೈನಿಕರು ಪ್ರಾಣ ಕಳೆದುಕೊಂಡರು. ಕಾರ್ಗಿಲ್ ಯುದ್ಧ ಸ್ಮಾರಕ ದ್ರಾಸ್ನಲ್ಲಿ ಆಪರೇಷನ್ ವಿಜಯ ಕುರಿತು. ಕಾರ್ಗಿಲ್ ಯುದ್ಧ ಸ್ಮಾರಕ ಅಧಿಕೃತ ಹೆಸರಿನ ಹೆಸರು ಕಾರ್ಗಿಲ್ ವಿಜಯ ದಿವಸ ಎಂದು ಕಾರ್ಗಿಲ್ ವಿಜಯ ದಿವಸ ಕರೆಯುತ್ತಾರೆ. ಇವರಿಂದ ಭಾರತ ಗಮನಿಸಲಾಯಿತು. ಮಹತ್ವ ಕಾರ್ಗಿಲ್ ಯುದ್ಧದ ವಿಜಯ ಮತ್ತು ಅಂತ್ಯ ಆಚರಣೆಗಳು. ನೈನ್ಟೀನ್ ನೈನ್ಟಿ ನೈನ್ ರಲ್ಲಿ ಕಾರ್ಗಿಲ್ ಯುದ್ಧದಲ್ಲಿ ಪಾಕಿಸ್ತಾನದ ವಿರುದ್ಧ ಭಾರತ ಚ ಜಯಗಳಿಸಿತು. ಕಾರ್ಗಿಲ್ ಯುದ್ಧದಲ್ಲಿ ಹೋರಾಡಿದ ಸೈನಿಕರ ಗೌರವಾರ್ಥ ದಿನಾಂಕ ಇಪ್ಪತ್ತಾರು ಜುಲೈ ಕಾರ್ಗಿಲ್ ಯುದ್ಧ ವಿಜಯ ವಾರ್ಷಿಕ ಉತ್ಸವವೆಂದು ಆವರ್ತನಗೊಳ್ಳಿತು ಗೊಂಡಿತು. ಇದು ಕಾರ್ಗಿಲ್ ವಿಜಯ ದಿವಸದ ಎಷ್ಟೋ ಜನರ ಜೀವ ಸ್ಮರಿಸಿದೆ. ಇಷ್ಟು ಹೇಳಿ ನಾನು ಕೊಟ್ಟ ಈ ನಾಲ್ಕು ನುಡಿಗಳನ್ನು ತಪ್ಪಿದಲ್ಲಿ ಕ್ಷಮೆ ಇರಲಿ, ಪ್ರೋತ್ಸಾಹ ನೀಡಿ. ಹೀಗಾಗಿ ನಮ್ಮ ವಿಡಿಯೋ ಇಷ್ಟವಾದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇಷ್ಟು ಹೇಳಿ ನನ್ನ ಎರಡು ಮಾತನ್ನು ಮುಗಿಸುತ್ತೇನೆ.